Hello friends, welcome back to my channel. ನೋಡ್ತಾ ಇರ್ಬೋದು cake, ವಾವ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಮನೆಯಲ್ಲಿ ಥಟ್ಟಂತ ಮಾಡ್ಕೋಬೋದು, ಅವನ್ ಬೇಕಾಗಿಲ್ಲ, ಹಾಗೆ ಕುಕ್ಕರು ಕೂಡ ಬೇಕಾಗಿಲ್ಲ. ಒಂದು ಕಡಾಯಿ ಇದ್ದರೆ ಸಾಕು, ಅದರಲ್ಲಿ ನೀವು ಮಾಡ್ಕೋಬೋದು. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಕಾಲು ಕಪ್ಪಷ್ಟು ಟೂಟಿ ಫ್ರೂಟಿ ನಾನು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೈದಾನ ಹಾಕ್ಕೊಂಬಿಟ್ಟು ಕಲಸ್ಬಿಟ್ಟು ಇಟ್ಕೊಳ್ತಿದ್ದೀನಿ. ಇದನ್ನು ಆಮೇಲೆ ಯೂಸ್ ಮಾಡೋಣ ಅಂತ. ಈಗ ಇಲ್ಲಿ ನೋಡಿ, cake ಟಿನ್ನಲ್ಲಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಗ್ರೀಸ್ ಮಾಡಿಬಿಟ್ಟು ಈ ರೀತಿಯಾಗಿ ಇಟ್ಕೊಂಡ್ರೆ ಕೂಡ ಬೇಗನೆ ಆಗುತ್ತೆ. ಹಚ್ಬಿಟ್ಟು ಈಗ ಹಾಗೆ ಬಟರ್ ಪೇಪರ್ನ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಬಟರ್ ಪೇಪರ್ ಹಾಕ್ಕೊಂಡು ಕೂಡ ಮೇಲಿಂದ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪನ ಅಥವಾ ಎಣ್ಣೆ, ನಿಮ್ಗೆ ಏನಾದರೂ ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ಈ ರೀತಿಯಾಗಿ ಸ್ವಲ್ಪ ಮೇಲೆ ಗ್ರೀಸ್ ಮಾಡಬೇಕಾಗತ್ತೆ. ಸ್ವಲ್ಪ ಈ ರೀತಿಯಾಗಿ ಒಂದು ಬ್ರಷ್ನ ಸಹಾಯದಿಂದ ನಾನು ಹಚ್ಕೊಂಡು ಸೈಡ್ ಇಟ್ಕೊಳ್ತೀನಿ, ಆಮೇಲೆ ಬೇಗನೆ ಆಗುತ್ತೆ ಅಂತ. ನೋಡಿ, ಇಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಕಪ್ಪಷ್ಟು ನಾನು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಾಲು ಕಪ್ಪಷ್ಟು ಎಣ್ಣೆ, ನೀವು ಮನೆಯಲ್ಲೇ ಯೂಸ್ ಮಾಡುವಂಥ ಅಡುಗೆ ಎಣ್ಣೆ ಅದನ್ನು ಹಾಕ್ಕೊಳ್ಳಿ. ಅರ್ಧ ಕಪ್ಪು ಮೊಸರು, ಕಾಲು ಕಪ್ಪಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಒಂದು ಕಪ್ಪಷ್ಟು ಮೈದಾನ ನಾನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮೆಜರ್ಮೆಂಟು ನಾನು ಯಾವ ಥರ ತೋರಿಸಿದ್ದೀನೋ ಅದೇ ರೀತಿ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಅರ್ಧ ಕಪ್ಪಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಆರ್ಗ್ಯಾನಿಕ್ ಬೆಲ್ಲ, ಹಾಗಾಗಿ ಅರ್ಧ ಕಪ್ಪಷ್ಟು ಆರ್ಗ್ಯಾನಿಕ್ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರ್, ಕಾಲು ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಸೋಡಾ ಅಂದರೆ ಅಡುಗೆ ಸೋಡಾ, ಹಾಗೆ ಒಂದು ಚಿಟಿಕೆ ಅಥವಾ ಒಂದು ಸ್ವಲ್ಪ ಒಂದು ಎರಡು ಪಿಂಚಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾವುದೇ ಗಂಟು ಬರದೇ ರೀತಿಯಲ್ಲಿ ಮೊದಲು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡ್ತಾ ಇರ್ಬೋದು, ಒಂದು ಸ್ಮಾಲ್ ಕಪ್ಪಲ್ಲಿ ನಾನು ಹಾಲನ್ನು ತೊಗೊಂಡಿದ್ದೀನಿ. ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕಾಗತ್ತೆ. ಅಂದರೆ ಒಂದು ಅರ್ಧ ಕಪ್ಪಷ್ಟು ಹಾಲಿದೆ ಅದು ಮೆಜರ್ಮೆಂಟಲ್ಲಿ. ಅಂದರೆ ನೋಡಿಕೊಂಡು ಅದು ಟೀ ಕಪ್ಪಲ್ಲಿ ಸ್ವಲ್ಪ ಸ್ಮಾಲ್ ಕಪ್ ಇದೆ, ಹಾಗಾಗಿ ಇಷ್ಟೇ ಹಾಲು ಅಂತಲ್ಲ, ಕೆಲವೊಂದು ಮೈದಾ ಸ್ವಲ್ಪ ಹಾಲು ಜಾಸ್ತಿ ಹಿಡಿಸುತ್ತೆ ಅಥವಾ ಕಮ್ಮಿ ಹಿಡಿಸ್ಬೋದು. ಹಾಗಾಗಿ ನೋಡಿ ಇಷ್ಟು ಸಾಕಾಗತ್ತೆ. ಇನ್ನು ಕಾಲು ಕಪ್ಪಷ್ಟು ಹಾಲು ಕೂಡ ಉಳಿಸಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಮಿಕ್ಸ್ ಮಾಡಿರುವಂತಹ ಟೂಟಿ ಫ್ರೂಟಿ ಇದನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಮೊದಲು ನಾವು ಸ್ವಲ್ಪ ಮೈದಾ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ವ, ಆ ಟೂಟಿ ಫ್ರೂಟಿ ಈಗ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಎಲ್ಲೂ ಗಂಟು ಬರದೇ ರೀತಿಯಲ್ಲಿ ಇದನ್ನು ನಾವು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳುವಾಗೂ ಇರಬಾರ್ದು, ತುಂಬ ಗಟ್ಟಿಯಾಗೂ ಇರಬಾರ್ದು, ಪರ್ಫೆಕ್ಟಾಗಿ ಆಗಿದೆ. ಈ ರೀತಿಯಾಗಿ ಬಂದರೆ ಸಾಕು. ಈಗ ಮೊದಲೇ ನಾವು ಗ್ರೀಸ್ ಮಾಡಿರುವಂತಹ ನಾವು ಇಟ್ಟಿದ್ವಲ್ವ cake ಟಿನ್ನನ್ನು, ಅದರಲ್ಲಿ ನಾನು ಈಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ.
ನಾವು ಮೊದಲೇ ಮಾಡಿ ಈ ಥರ ಇಟ್ಕೊಂಡ್ರೆ ನೋಡಿ, ಈ ಕಲಸಿದ ತಕ್ಷಣ ನಾವು ಇದರಲ್ಲಿ ಹಾಕ್ಕೋಬೋದು, ಬೇಗನೆ ಆಗುತ್ತೆ. ನೋಡಿ, ಈ ರೀತಿಯಾಗಿ ಕಲಸಿದ ನಂತರ ಸ್ವಲ್ಪ ಮೇಲೆ ಸ್ವಲ್ಪ ಟೂಟಿ ಫ್ರೂಟಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಲಿಕ್ಕೆ ಕೂಡ. ಈಗ ಈ ರೀತಿಯಾಗಿ ಸ್ವಲ್ಪ ಒಂದು ಈ ರೀತಿಯಾಗಿ ಮಾಡಬೇಕು. ಎಲ್ಲಿ ಅಂದರೆ ಬಬಲ್ಸ್ ಬಂದಿದ್ರೆ ಒಳಗಡೆ ಎಲ್ಲ ಕ್ಲೀನ್ ಆಗುತ್ತೆ. ಈಗ ನಾನು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ, ಒಂದು ಬಾಣಲಿ. ಅದನ್ನು ನಾನು ಒಂದು ಐದು ನಿಮಿಷ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಈಗ ಕಡಾಯಿ ಬಿಸಿಯಾಗಿದೆ, ಹೈ ಫ್ಲೇಮಲ್ಲಿ ಬಿಸಿ ಮಾಡಿದ್ದೆ ನಾನು ಒಂದು ಐದು ನಿಮಿಷ. ಈಗ ಲೋ ಫ್ಲೇಮಲ್ಲಿ ಈಗ ಇಟ್ಟು ಈಗ ಇದನ್ನು ನಾನು ಇದರಲ್ಲಿ ಇಡ್ತಾ ಇದ್ದೀನಿ. ನಾನು ಕೆಳಗಡೆ ನೀವು ನೋಡ್ತಾ ಇರ್ಬೋದು ಏನೂ ಹಾಕಿಲ್ಲ. ಅಂದರೆ ಉಪ್ಪು ಹಾಕ್ತಾರೆ ಕೆಲವರು ಅಥವಾ ಮರಳು ಹಾಕ್ತಾರೆ, ಅದೆಲ್ಲ ಏನೂ ಬೇಡ ಸ್ನೇಹಿತರೆ. ಏನೂ ಇಲ್ಲದೇ ನಾವು ಈ ರೀತಿಯಾಗಿ ಮಾಡ್ಕೋಬೋದು. ಒಂದು ಪ್ಲೇಟನ್ನು ಮುಚ್ಚಿ ಸ್ವಲ್ಪ ವೇಟ್ ಬರುವಂಥದ್ದು ನಾನು ಇಲ್ಲೊಂದು ಕಲ್ಲಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ನಲವತ್ತು ನಿಮಿಷದ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಬಂದಿದೆ. ಯಾವುದೇ ಅವನ್ ಇಲ್ಲದೇ ಮನೆಯಲ್ಲೇ ನೀವು ಯಾವಾಗ ಬೇಕೋ ಆವಾಗ ವಿತೌಟ್ ಎಗ್ ಎಗ್ ಇಲ್ಲದೇ ನಾವು ಈ ರೀತಿಯಾಗಿ ಕೇಕನ್ನು ಮಾಡ್ಕೋಬೋದು. ನೋಡಿ, ನಾನು ಚೆಕ್ ಮಾಡ್ತಾ ಇದ್ದೀನಿ, ಎಲ್ಲೂ ಕೂಡ ಸ್ಟಿಕ್ ಆಗ್ತಾ ಇಲ್ಲ, ಅಂಟ್ಕೊಳ್ತಾ ಇಲ್ಲ. ಅಂದರೆ ಇದು ಪರ್ಫೆಕ್ಟಾಗಿ ಬೆಂದಿದೆ, ಅಂದರೆ cake ಆಗಿದೆ ಅಂತ ಅರ್ಥ. ಈಗ ನಾನು ಇದನ್ನು ತೆಗೆದಿಡ್ತಾ ಇದ್ದೀನಿ. ತುಂಬ ಬಿಸಿ ಇದೆ, ಒಂದು ಎರಡು ನಿಮಿಷ ಹಾಗೆ ಬಿಟ್ಟು ಈಗ ನಾನು ಒಂದು ಪ್ಲೇಟಲ್ಲಿ ಇದನ್ನು ತೆಗೆದಿಡ್ತಾ ಇದ್ದೀನಿ. ನೋಡ್ತಾ ಇರೋದು ಕಲರ್ ಕೂಡ ಇದೇ ರೀತಿಯಾಗಿ ಬರಬೇಕು ಕಲರ್, ಅಂದರೆ ಇದು ಕರೆಕ್ಟಾಗಿ ಆಗಿದೆ ಅಂತ. ನಾನು ಒಂದು ಚಾಕುವಿನ ಸಹಾಯದಿಂದ ಈ ರೀತಿ ಸೈಡೆಲ್ಲ ಈ ರೀತಿಯಾಗಿ ಮಾಡಿಕೊಂಡು ಈಗ ಒಂದು ಪ್ಲೇಟ್ ಅದ್ರ ಮೇಲೆ ಇಟ್ಟು ನಾನು ಇದನ್ನು ಈ ರೀತಿಯಾಗಿ ನೋಡಿ, ಇದೇ ರೀತಿಯಾಗಿ ನೀವು ಕೂಡ ಮಾಡ್ಕೋಬೇಕು. ಸ್ವಲ್ಪ ಈ ಥರ ಕೈಯಿಂದ ಈ ಥರ ಹಿಂಗೆ ಮಾಡಿ, ಅಂದರೆ ಅದು ಬೇಗ ಬಿಟ್ಕೊಳ್ಳುತ್ತೆ. ನೋಡಿ, ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ, ಸ್ಟಿಕ್ ಆಗಿಲ್ಲ ಅದು, ಅಂದರೆ ಇದು ಕರೆಕ್ಟಾಗಿ ಬೆಂದಿದೆ ಅಂತ. ಈಗ ನಾನು ಬಟರ್ ಪೇಪರ್ ಹಾಕಿದ್ನಲ್ವ, ಅದನ್ನು ನಾನು ಈಗ ತೆಗಿತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ತೆಗೆದ್ಬಿಟ್ಟು ಇಟ್ಕೊಂಡ್ರೆ ಪರ್ಫೆಕ್ಟಾಗಿ ಈ cake ರೆಡಿಯಾಗಿದೆ. ಎಲ್ಲೂ ಕೂಡ ನಿಮಗೆ ಫೇಲ್ ಆಗೋ ಚಾನ್ಸಸ್ಸೇ ಇಲ್ಲ. ನಾನು ತೋರಿಸಿದ ರೀತಿಯಲ್ಲಿ ನೀವು ಮಾಡಿ ಪರ್ಫೆಕ್ಟಾಗಿ ಮಕ್ಕಳಿಗೆ ಇಷ್ಟ ಆಗುವಂತಹ ಈ ಟೂಟಿ ಫ್ರೂಟಿ cake ಎಲ್ರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗೆಲ್ಲ ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಗೆ ಶಾರ್ಟ್ ಬ್ರೇಕಿಗೆಲ್ಲ ನೀವು ಮಾಡಿಕೊಡ್ಬೋದು. ಈ ರೀತಿಯಾಗಿ ಮಾಡಿ ಮನೆಯಲ್ಲಿ ಏರ್ ಟೈಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ಎರಡರಿಂದ ಮೂರು ದಿನ ನೀವು ಇದನ್ನು ಮಕ್ಕಳಿಗೆ ದೊಡ್ಡವರಿಗೆಲ್ಲರಿಗೂ ಕೊಡ್ಬೋದು. ಬೇಕ್ರಿಯಿಂದ ತಂದು ತಿನ್ನೋದಕ್ಕಿಂತ ಈ ರೀತಿಯಾಗಿ ನಾವು ಮನೆಯಲ್ಲೇ ಮಾಡಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಒಂದು ಚಾಕುವಿನ ಸಹಾಯದಿಂದ ನಾನು ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಹಾಗಾಗಿ ಮಿಸ್ ಮಾಡದೆ ಇದೇ ರೀತಿಯಾಗಿ ಮಾಡಿ. ಗ್ಯಾಸಲ್ಲೇ ನೀವು ಒಂದು ಪಾತ್ರೆ ಇದ್ದರೆ ಸಾಕು, ಅಂದರೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ನೀವು ಮಾಡ್ಕೋಬೋದು. ಸೊ ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಲೈಕ್, ಶೇರ್, ಕಾಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Thank you for watching.